ರಕ್ತದಾನದಿಂದ ಮೂರು ಜೀವಗಳನ್ನು ಉಳಿಸುವುದರ ಜೊತೆಗೆ ದಾನಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದೆಂದು ಸೋಮವಾರಪೇಟೆ ಜೆಎಂಎಫ್ಸಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಕೆ ಗೋಪಾಲಕೃಷ್ಣ ಹೇಳಿದ್ದಾರೆ. ಜೆಸಿಐ ಸೋಮವಾರಪೇಟೆ ಪುಷ್ಪಗಿರಿ ಕೊಡಗು ಜಿಲ್ಲಾ ರಕ್ತನಿಧಿ ಘಟಕ ಮತ್ತು ಯಡೂರು ಬಿಟಿಸಿಜಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರಕ್ತದಾನದಿಂದ ದಾನಿಯ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಯಾಗುತ್ತೆ, ದೇಹವು ಪುನರ್ಜೀವಗೊಳ್ಳುತ್ತೆ ಮತ್ತು ಹೊಸ ಕೋಶಗಳನ್ನು ಉತ್ಪಾದಿಸುತ್ತೆ ಮತ್ತು ಅದನ್ನು ತಾಜಾಗೊಳಿಸುತ್ತೆ. ರಕ್ತದಾನ ಮಾಡೋದಕ್ಕೆ ಅವಕಾಶ ಸಿಕ್ಕಾಗ ಆರೋಗ್ಯವಂತರು ರಕ್ತದಾನ ಮಾಡಬೇಕು. ನಾನು ಕೂಡ ರಕ್ತದಾನಿ ಎಂದರು.
ಇದರಿಂದ ಯಾವ್ದು ಕೂಡ ತೊಂದರೆ ಆಗಲ್ಲ, ನಿಮ್ಮ ಆರೋಗ್ಯ ಇನ್ನೂ ಸಮೃದ್ಧಿಯಾಗಿ ಚೆನ್ನಾಗಾಗುತ್ತೆ. ಯಾಕೆಂದ್ರೆ ರಕ್ತ ಹಳೆ ರಕ್ತ ಹೋಗ್ತಾ ಇರ್ಬೇಕು, ಹೊಸ ರಕ್ತ ಬರ್ತಾ ಇರ್ಬೇಕು, ಆವಾಗ ನಿಮ್ಗೆ ಆರೋಗ್ಯ ಇನ್ನೂ ಚೆನ್ನಾಗಿರ್ತದೆ. ರಕ್ತದಾನ ಮಾಡೋದ್ರಿಂದ ನಾವು ವೀಕ್ ಆಗ್ತೀವಿ, ಇಲ್ಲ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅಂತ ಯಾರು ಹಿಂಜರಿಬೇಡಿ. ಎಲ್ಲ ಈ ತರ ಕಾರ್ಯಕ್ರಮಗಳನ್ನ ಈಗ ಪದವಿ ಇರುವಂತ ಪದವಿ ಶಿಕ್ಷಣ. ಮತ್ತೆ ಅದೇ ರೀತಿ ಏನಂದ್ರೆ ನಮ್ಮ ದೇಹದಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ರಕ್ತ ಮತ್ತು ನೀರಿನಿಂದ ಕೂಡಿರ್ತದೆ. ರಕ್ತ ಚಲನೆ ಆಗ್ಲಿಲ್ಲ ಅಂದ್ರೆ ಮನುಷ್ಯ ಒಂದು ನಿಮಿಷಕ್ಕಿಂತ ಹೆಚ್ಚು ಬದುಕಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಆದ್ರಿಂದ ಮತ್ತೆ ಹಲವಾರು ಕಡೆ ಅಪಘಾತ ಆಗುತ್ತೆ, ಮತ್ತೆ ಶಸ್ತ್ರಚಿಕಿತ್ಸೆಗಳಾಗುತ್ತೆ. ಅಂತ ಸಂದರ್ಭದಲ್ಲಿ ರಕ್ತದ ತುಂಬಾ ಅವಶ್ಯಕತೆ ಇರ್ತದೆ. ನಮ್ಗೆ ಏನಾಗುತ್ತೆ ಅಂದ್ರೆ ರಕ್ತದ ಬ್ಯಾಂಕ್ಗಳಿದೆ, ಆದ್ರೆ ನಮ್ಗೆ ಸೂಟಬಲ್ ಆಗೋ ರಕ್ತ ಸಿಕ್ಕಲ್ಲ.
ಕೊಡಗು ಜಿಲ್ಲಾ ರಕ್ತನಿಧಿ ಘಟಕದ ವೈದ್ಯಾಧಿಕಾರಿ ಕರುಂಬಯ್ಯ ಮಾತನಾಡಿ, ರಕ್ತಕ್ಕೆ ಪರ್ಯಾಯ ಯಾವುದೂ ಇಲ್ಲ, ರಕ್ತದಾನಿಗಳೇ ರಕ್ತವನ್ನು ನೀಡಬೇಕಾಗಿದೆ. ಡೆಂಗ್ಯೂ, ಅಪಘಾತ, ಹೆರಿಗೆ ಸೇರಿದಂತೆ ಅನೇಕ ಕಾರಣಗಳಿಗೆ ಜಿಲ್ಲಾಸ್ಪತ್ರೆಗೆ ಹೆಚ್ಚಿನ ರಕ್ತದ ಬೇಡಿಕೆ ಇದೆ. ಜಿಲ್ಲೆಯ ಸಂಘ ಸಂಸ್ಥೆಗಳು ರಕ್ತದ ಬೇಡಿಕೆಯನ್ನು ಪೂರೈಸ್ತಾ ಇದ್ದಾರೆ ಎಂದರು.
ತಾರೀಕು ವಿಶ್ವದಾದ್ಯಂತ ಈ ಒಂದು ರಕ್ತದಾನಿಗಳ ದಿನ ಅಂತ ನಾವು ಆಚರಣೆ ಮಾಡ್ತೇವೆ. ಅದರ ಪ್ರಯುಕ್ತ ಇವತ್ತು ಮಾಡಿರುವಂಥದ್ದು ಒಂದು ವಿಶೇಷ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು ಒಂದು ವಿಶೇಷವಾದ ಕಾರ್ಯಕ್ರಮ. ಯಾಕೆಂತಂದರೆ ಅದು ಜೂನ್ ಹದಿನಾಲ್ಕು ನಮಗೆ ಬೇರೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಇದನ್ನು ಒಂದೆರಡು ದಿನ ಮುಂಚಿತವಾಗಿಯೇ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಜೂನ್ ಹದಿನಾಲ್ಕು ಯಾ ಯಾಕೆ ಅಂತಂದರೆ ಈ ರಕ್ತದ.
ಹೆಚ್ಚು ಬಾರಿ ರಕ್ತದಾನ ಮಾಡಿದ ಫೋಟೋಗ್ರಾಫರ್ ಸಾಲಮನ್ ಡೇವಿಡ್, ವಕೀಲರಾದ ಎನ್ಆರ್ ರೂಪಾ ಅವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಜೆಸಿಐ ಅಧ್ಯಕ್ಷ ಎಸ್ಆರ್ ವಸಂತ್, ಬಿಟಿಸಿಜಿ ಕಾಲೇಜಿನ ಪ್ರಾಂಶುಪಾಲರಾದ ಧನಲಕ್ಷ್ಮಿ, ವಕೀಲರ ಸಂಘದ ಅಧ್ಯಕ್ಷ ಕಾಟ್ಮನೆ ವಿಠಲ್ಗೌಡ, ಸಹಾಯಕ ಆಡಳಿತಾಧಿಕಾರಿ ಮೀನಾಕ್ಷಿ, ಸಂಸ್ಥೆಯ ಕಾರ್ಯದರ್ಶಿ ಜಗದಾಂಬ ಪಾಲ್ಗೊಂಡಿದ್ದರು.